ನನ್ನ ವಾತಾವರಣವನ್ನು, ಪರಿಸರವನ್ನು ನೋಡಿ ಅಧ್ಯಯನ ಮಾಡೋನು, ಕಲಿಯೋನು ಮಗುವೇ ವಿನಃ ನಾನು ಯಾವತ್ತೂ ನಾನೊಬ್ಬ ಅಧಿಕಾರಸ್ಥ, ನನಗೇನೋ ಇದೆ ಅಂತಕ್ಕಂಥ ಒಂದು ಸಣ್ಣ ಎಳೆಯನ್ನು ಕೂಡ ನನ್ನ ಹತ್ರ ಸೇರಿಸ್ಕೊಂಡಾಗಿ ನಾನಿಲ್ಲ. ಬಹಳಷ್ಟು ಇವತ್ತು 5,000 ಕೋಟಿಯ ಮದುವೆಯ ದೇಶದಲ್ಲಿ ನಾವು ಬದುಕಿದ್ದೇವೆ. 2,000 ರೂಪಾಯಿ ಊಟ ಮಾಡ್ತಕ್ಕಂಥ ಒಂದು ದೊಡ್ಡ ಹುನ್ನಾರದ ದೇಶದಲ್ಲಿ ನಾವು ಬದುಕಿದ್ದೇವೆ. 40 ರೂಪಾಯಿ ಸಾಕು ಊಟ ಮಾಡೋಕ್ಕೆ, 50-60 ರೂಪಾಯಿ ಸಾಕು ಒಂದು ಊಟ ಮಾಡೋಕ್ಕೆ. ಇವತ್ತು 2,000, 3,000, 4,000 ರೂಪಾಯಿ ಊಟಕ್ಕೆ ಕೊಡ್ತಕ್ಕಂಥ ಐಷಾರಾಮಿ ವಾತಾವರಣ ಈ ದೇಶದಲ್ಲಿದೆ. 5,000 ರೂಪಾಯಿ ಕೊಡ್ತಕ್ಕಂಥ, 5,000 ಕೋಟಿ ಖರ್ಚು ಮಾಡ್ತಕ್ಕಂಥ ಮದುವೆ ನಡೀತಕ್ಕಂಥ ದೇಶದಲ್ಲಿ ನಾವಿದ್ದೇವೆ. ಇದಕ್ಕೆ ಉತ್ತರವಾಗಿ ಸಂಸ್ಕೃತಿ ಕೆಲಸ ಮಾಡಬೇಕಾಗುತ್ತೆ, ಪದ ಕೆಲಸ ಮಾಡಬೇಕಾಗುತ್ತೆ, ಕಲಾವಿದರು ಕೂಡ ಕೆಲಸ ಮಾಡಬೇಕಾಗುತ್ತೆ. ಆತಂಕ ನನ್ನನ್ನು ಕಾಡ್ತಾ ಇರ್ತಕ್ಕಂಥದ್ದು, ಸಾಮಾನ್ಯವಾಗಿ ಮದುವೆಗೆ ನೆಂಟರುಗಳು ಕರೆಸ್ಲಿಕ್ಕೆ ಬನ್ನಿ, ನೀವು ಆಶೀರ್ವಾದ ಮಾಡ್ಲಿಕ್ಕೆ ಬನ್ನಿ ಅಂತ ಕರೆಸ್ಲಿಕ್ಕೆ ಬಂದು ಕೋಟಿಗಳು ಖರ್ಚು ಮಾಡ್ತಕ್ಕಂಥ ಒಂದು ಮದುವೆಯನ್ನು ನೋಡಿದ್ದು ಈ ದೇಶದಲ್ಲಿ. ಇಂತಹ ಕಠೋರವಾದಂಥ ಸಾಂಸ್ಕೃತಿಕ ಅಧಿಪತನದಲ್ಲಿರ್ತಕ್ಕಂಥ ಈ ಒಂದು ವ್ಯವಸ್ಥೆಗೆ ಮರು ಉತ್ತರ ಕೊಡ್ತಕ್ಕಂಥದ್ದು, ಮರು ಸಮಾಧಾನವನ್ನು ಕಂಡುಹಿಡಿತಕ್ಕಂಥ ಒಂದು ಪ್ರಕ್ರಿಯೆ ಪ್ರಾರಂಭ ಆಗಬೇಕು. ಅದು ದಲಿತ ಪ್ರಜ್ಞೆಯಿಂದಲೇ ಪ್ರಾರಂಭ ಆಗಬೇಕು, ಅಥವಾ ಪ್ರಜಾಪ್ರಜ್ಞೆಯಿಂದ ಪ್ರಾರಂಭ ಆಗಬೇಕು, ಅಥವಾ ಶ್ರಮಿಕರ ಪ್ರಜ್ಞೆಯಿಂದಲೇ ಪ್ರಾರಂಭ ಆಗಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ, ನನಗೇನಿವತ್ತು ಯಲ್ಲಪ್ಪ, ನಮ್ಮ ರಮೇಶ್ ಅವರು, ಇಲ್ಲಿರ್ತಕ್ಕಂಥ ಲಕ್ಷ್ಮಯ್ಯ, ನಮ್ಮ ಎಲ್ಲ ಹಾಡುಗಾರರು, ನೀವೆಲ್ಲ ಸೇರಿ ನನ್ನನ್ನು ಕರೆಸಿ ಮಗು ಥರ ಇಲ್ಲಿ ನನಗೆ ಸನ್ಮಾನ ಮಾಡಿ ಸತ್ಕಾರ ಮಾಡಿದ್ದೀರಿ. ಇದನ್ನು ನಾನು ನನ್ನ ಭಾರ ಅಂದ್ಕೊಂಡಿದ್ದೀನಿ, ಇದು ನನ್ನ ಜವಾಬ್ದಾರಿ ಅಂದ್ಕೊಂಡಿದ್ದೀನಿ. ನಾನು ಎಲ್ಲಿ ಸಣ್ಣ ಸಾಸಿವೆ ಕಾಳಷ್ಟು ಎಡವಟ್ಟಾದರೂ ಕೂಡ ಅದನ್ನು ಮಾತನಾಡ್ತಕ್ಕಂಥ, ಪ್ರಶ್ನಿಸ್ತಕ್ಕಂಥ, ತಿದ್ದತಕ್ಕಂಥ ಸರ್ವ ಹಕ್ಕುಗಳು ನಿಮಗಿದಾವೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಎಲ್ಲ ಪ್ರಗತಿಪರ ಸಂಘಟನೆಗಳು, ವೇದಿಕೆ ಮೇಲಿರ್ತಕ್ಕಂಥ ನನ್ನ ಎಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಮತ್ತು ನನ್ನ ಸಭಾಂಗಣದಲ್ಲಿರ್ತಕ್ಕಂಥ ನಮ್ಮೆಲ್ಲ ಸಾಂಸ್ಕೃತಿಕ ಸಂಬಂಧಿಗಳಿಗೆ, ಪತ್ರಕರ್ತರ ಮಿತ್ರರಿಗೆ, ಇವರಿಗೆಲ್ಲ ಹಿರಿಯರಿಗೆ ನಮಿಸಿ ನನ್ನ ಮಾತುಗಳನ್ನು ಮಾತಾಡ್ತಾ ಇದ್ದೇನೆ. ಇದು ಮಾತಲ್ಲ, ಸದಾ ಇದೇ ಮಾತು ಮೇಲೆ ಇರ್ತೀನಿ ನಾನು. ಸದಾ ಯಾವತ್ತೂ ಕೂಡ ವ್ಯವಸ್ಥೆಯ ಒಂದು ಭಾಗವಾಗಿ ಸಮಾಜದ ಕಷ್ಟ ನಷ್ಟಗಳನ್ನು ಪ್ರಶ್ನಿಸುವ ಒಂದು ಸಣ್ಣ ಸಾಸಿವೆಗಳಷ್ಟು ಪ್ರಕ್ರಿಯೆಯಾಗಿ ಪ್ರತಿರೋಧವಾಗಿ ಕೆಲಸ ಮಾಡ್ತೀನಿ ಅಂತಕ್ಕಂಥ ನನ್ನ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ನನ್ನನ್ನು ಬಹಳ ಆತ್ಮೀಯವಾಗಿ ಒಂದು ಅಭಿನಂದನೆ ಮಾಡಿ ನನ್ನನ್ನು ಸತ್ಕರಿಸಿದಿರಿ. ನಿಮ್ಮೆಲ್ಲರಿಗೂ ಕೂಡ ಮತ್ತು ಎಲ್ಲ ಪ್ರಗತಿಪರ ಸಂಘಟನೆ ಒಕ್ಕೂಟಕ್ಕೆ ನಾನು ಆಭಾರಿಯಾಗಿದ್ದೇನೆ, ಧನ್ಯವಾದಗಳನ್ನು ಹೇಳ್ತೇನೆ. ವೇದಿಕೆ ಮೇಲೆ ಉದ್ಘಾಟನೆ ಮಾಡಿದಂಥ ಈ ನೆಲದ ಸಾಂಸ್ಕೃತಿಕ ಚಿಂತಕರಂತ ರಾಮಣ್ಣವರೇ, ಆಶಯ ಮಾತುಗಳನ್ನು ಮಾಡಿದಂಥ ಸಹೋದರರಾದಂಥ ಐಪಲ್ಲಿ ನಾರಾಯಣಸ್ವಾಮಣ್ಣವರೇ, ವೇದಿಕೆ ಮೇಲೆ ಮತ್ತೋರ್ವರಾದಂಥ ಹಿರಿಯರಾದಂಥ ಮಾರ್ಗದರ್ಶಕರಂತ ಮಂಗೋಲ್ ನಾರಾಯಣಪ್ಪಣ್ಣವರೇ, ರಮೇಶ್ ಅವರೇ, AK Venkatesh ಅವರೇ, ಮುನ್ರೆಡ್ಡಿಯವರೇ, ವೇದಿಕೆ ಎಲ್ಲ ನನ್ನ ಅಕ್ಕ ತಂಗಿಯರೇ, ರವಿರವರೇ, ರಮೇಶ್ ಅವರೇ, ಎಲ್ಲ ನಾಗರಾಜ್ ಮತ್ತು ಎಲ್ಲ ನನ್ನ ಇತರೆ ನನ್ನ ಸಾಂಸ್ಕೃತಿಕ ಸಂಬಂಧಿಗಳೇ, ಬಹಳಷ್ಟು ಎಚ್ಚರಿಕೆಯ ಮಾತುಗಳನ್ನು ಮತ್ತು ನಾಳೆಗೆ ಅನಿವಾರ್ಯದಂಥ ವಿಚಾರಗಳನ್ನು ರಾಮಣ್ಣವರು ಬಹಳಷ್ಟು ಸೂಕ್ಷ್ಮವಾಗಿ ಗ್ರಹಿಸಿ ನಮ್ಗೆ ಹೇಳ್ತಾರೆ. ಆ ಮಾತುಗಳಲ್ಲಿ ಬಹಳಷ್ಟು ಒಳ ಅರ್ಥಗಳಿದ್ದಾವೆ. ಆ ಒಳ ಅರ್ಥಗಳನ್ನು ಜೀರ್ಣಿಸಿಕೊಂಡಾಗ, ಒಳಗಣ್ಣಿನಿಂದ ನೋಡಿದಾಗ ಮಾತ್ರ ಅದು ಅರ್ಥ ಆಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ನಾನು ಈ ಅಧ್ಯಕ್ಷೀಯ ಪದವಿಯನ್ನ ಪದವಿ ಅಂದ್ಕೊಂಡಿಲ್ಲ, ನನ್ನ ಭುಜದ ಮೇಲೆ ಇರ್ತಕ್ಕಂಥ ಭಾರ ಅಂದ್ಕೊಂಡಿದ್ದೀನಿ, ಜವಾಬ್ದಾರಿ ಅಂದ್ಕೊಂಡಿದ್ದೀನಿ. ನನಗೆ ಮೊದಲಿಂದ ಒಂದು ಗುಣ ಇದೆ, ಬಾಲ್ಯದಿಂದಲೇ ನಮ್ಮಪ್ಪ ಕರಿ ಕಂಬಳಿ ಹೊಚ್ಕೊಂಡು ಕತೆಗಳನ್ನು ಹೇಳ್ತಾ ಇದ್ದ. ಆ ಕತೆಗಳು ಹೇಳುವ ಕಾಲಘಟ್ಟದಲ್ಲೇ ನನಗೆ ಅಸಹನೆ, ಅಹಂ ಮತ್ತು ಅಹಂಕಾರಗಳನ್ನ ತೊಳೆದಾಕಿದ್ದ. ಅಸಹನೆ, ಅಹಂ ಮತ್ತು ಅಹಂಕಾರಗಳು ನನ್ನ ಗಾಳಿಗೂ ಕೂಡ ಬರುವಂಗಿಲ್ಲ. ಹಾಗಾಗಿ ನಾನು ಮಗುತನನೇ ಬಿಹೇವ್ ಮಾಡ್ತಕ್ಕಂಥದ್ದು, ಮಕ್ಕಳಲ್ಲಿ ಮಗುವಾಗಿದ್ದೀನಿ, ಹಿರಿಯಲ್ಲಿ ಹಿರಿಯನಾಗಿ, ಕಾರ್ಯಕರ್ತರಲ್ಲಿ ಕಾರ್ಯಕರ್ತನಾಗಿ ಕೆಲಸ ಮಾಡಿಕೊಂಡು 4 ದಶಕಗಳಿಂದ ನನ್ನ ಕೈಲಾಗಿದ್ದಂಥ ಹಾಡುಗಳನ್ನ, ಸಣ್ಣ ಹಾಡುಗಳನ್ನು ಬರ್ಕೊಂಡು ಒಂದು ಸಣ್ಣ ಸಂದೇಶವನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನೇ ಮಾಡಿಕೊಂಡು ಬಂದವನು. ಈಗ ಸರ್ಕಾರ ನನ್ನ ಜನಪದ ಅಕಾಡೆಮಿ ಅಧ್ಯಕ್ಷನನ್ನಾಗಿ ಮಾಡಿತು. ಅದು ಕೂಡ ನನಗೆ ಭಾರ ಮತ್ತು ಜವಾಬ್ದಾರಿ ಅಂದುಕೊಂಡಿದ್ದೀನಿ ವಿನಃ ಅದೊಂದು ಅಧಿಕಾರ, ಅಲ್ಲಿರ್ತಕ್ಕಂಥ ಒಂದು ಕುರ್ಚಿ ಅಂತಕ್ಕಂಥ ಸಣ್ಣ ಪ್ರಜ್ಞೆಯು ನನ್ನವರೆಗೂ ಕಾಡಿಸಿಲ್ಲ. ಆ ಕುರ್ಚಿ ಮೇಲೆ ಕೂತ್ಕೊಂಡಾಗ ಯಾವುದೇ ಭಾವನೆ ನನಗೆ ಬರಲಿಲ್ಲ. ಆಮೇಲೆ ನಾನು ಅಧ್ಯಕ್ಷ ಆದಾಗಿಂದ 2 ತಿಂಗಳಿಂದ ನಿರಂತರವಾಗಿ ವೈಸ್ ಚಾನ್ಸಲರ್ಸ್ ರಿಟೈರ್ಡ್ ಆಗಿರ್ತಕ್ಕಂಥವ್ರು, ಜಡ್ಜಸ್ ರಿಟೈರ್ಡ್ ಆಗಿರ್ತಕ್ಕಂಥವ್ರು, DC ರಿಟೈರ್ಡ್ಗಳಾಗಿರ್ತಕ್ಕಂಥವ್ರು, ಪ್ರೊಫೆಸರ್ಗಳು, ಎಲ್ಲ ಹಿರಿಯರು ಬಂದು ಹೋಗ್ತಿದ್ದಾರೆ. ಬಂದಾಗೆಲ್ಲ ನನಗೆ ಭಯ ಶುರುವಾಗುತ್ತೆ, ಆತಂಕ ಶುರುವಾಗುತ್ತೆ. ಇಷ್ಟೊಂದು ಭರವಸೆಯಿಂದ ಇವರು ಬರ್ತಿದಾರಲ್ಲ, ನನ್ನ ಮಾತಾಡಲಿಕ್ಕೆ ಏನೋ ಒಳಗೆ ಇವರಿಗೆ ನನ್ನ ಮೇಲೊಂದು ದೊಡ್ಡ ನಂಬಿಕೆ ಇದೆ ಅಂತಕ್ಕಂಥದ್ದು ಆ ಭಯ ನನ್ನನ್ನು ಕಾಡಿಸ್ತಾ ಇದೆ. ನನ್ನ ಸಾಂಸ್ಕೃತಿಕ ನೆಲೆಗಟ್ಟಲ್ಲಿ ಜನಪದ ಅಂತಕ್ಕಂಥದ್ದು ಶ್ರಮಜೀವಿಗಳ ಒಂದು ಪದ, ಶ್ರಮಜೀವಿಗಳದೇ ಅದು ಆಸ್ತಿ ಅಂತ ಅಂದ್ಕೊಂಡಿದ್ದೀನಿ ನಾನು. ಹಾಗಾಗಿ ಏನು ವೇದಿಕೆ ಮೇಲೆ ಇದುವರೆಗೂ ಹಿರಿಯರಾದಂಥ ರಾಮಣ್ಣವರು ಬಹಳಷ್ಟು ಸೂಕ್ಷ್ಮಾತಿ ಸೂಕ್ಷ್ಮವಾದಂಥ ವಿಚಾರಗಳನ್ನ ಮಂಡಿಸಿದ. ಕಲಾವಿದರು 70ರ ದಶಕದಲ್ಲಿ ಹೇಗಿದ್ರು, ಇವತ್ತು ಏನಾಗಿದ್ದಾರೆ, ಹೇಗೆ ಇರಬೇಕಿತ್ತು ಅಂತಕ್ಕಂಥದ್ದನ್ನ ನನ್ನನ್ನು ಒಳಗೊಂಡು ಮಾತಾಡಿದ್ದಾರೆ ಅವರು. ನಾನು ಅಷ್ಟಷ್ಟು ಆ ಮಾತುಗಳನ್ನ ಸ್ವಾಗತ ಮಾಡ್ತಿದ್ದೇನೆ. ಕವಿಗಳಿಗಾಗಲಿ, ಕಲಾವಿದರಿಗಾಗಲಿ, ಸಾಹಿತಿಗಳಿಗಾಗಲಿ.
ಸರಿ, ಈ ಕಡೆ ನೋಡಿ ಎಲ್ಲ. ಆನಂದ್ ಇಲ್ಲ ಇಲ್ಲ ನೋಡ್ರ ಇಲ್ಲೇ. ಸರಿ, ಈ ಕಡೆ.
ತಡಿಬೇಕು ನಾವು. ಈಗೇನು ಸಾಯ್ತಾ ಇದೆಯಲ್ಲ ಪ್ರಜ್ಞೆ, ನಮ್ಮ ಪ್ರಜ್ಞೆ, ರಾಜಕೀಯ ಪ್ರಜ್ಞೆ, ಈ ತಡೆಗಟ್ಟಬೇಕು. ಅದಕ್ಕಿರುವಂಥ ದಾರಿ ಏನು ಅಂತಂದ್ರೆ ಮರುಹುಟ್ಟು ಮತ್ತು ಮರುಹುಟ್ಟು, ರೀಟಚ್. ನಾವು ನಡೆದು ಬಂದಿರೋ ದಾರಿಯಲ್ಲಿರುವಂಥ ಒಳ್ಳೆಯ ಹೆಜ್ಜೆ ಗುರುತುಗಳನ್ನು ಮತ್ತೆ ಮುಟ್ಟಬೇಕು ಮತ್ತು ಮತ್ತೆ ಹುಟ್ಟಬೇಕು. ಈ ಕಾರಣಕ್ಕಾಗಿಯೇ ದನಿ ಮರುದನಿಯಾಗಿ ಅಂತ ನಿಮ್ಮಂಥ ಏನು ಸಾಂಸ್ಕೃತಿಕ ಕಾರ್ಯಕರ್ತರಿದ್ದೀರಿ, ನಿಮ್ಮ ತಿಳುವಳಿಕೆಗಳನ್ನು ಹೆಚ್ಚಿಸಲಿಕ್ಕಾಗಿ 1984ರಲ್ಲಿ ನಡೆದಿರುವಂಥ ಈ ಪ್ರಯತ್ನವನ್ನ ಮತ್ತೆ ಅಕ್ಷರಗಳಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಈ ಪುಸ್ತಕದ ಬೆಲೆ 100 ರೂಪಾಯಿ. ದಯಮಾಡಿ ಈ ಪುಸ್ತಕವನ್ನು ಕೊಂಡ್ಕೊಳ್ಳಿ, ಓದಿ, ಚರ್ಚೆ ಮಾಡ್ತಾ ಹೋಗಿ. ನಾವು ಈ ನೆಲದಲ್ಲಿ ಬಹಳ ದೊಡ್ಡ ಪ್ರತಿಭಟನೆಯೊಂದನ್ನು ಮಾಡಬೇಕಾಗಿದೆ. 5,000 ಜನರನ್ನ ಕರೆದುಕೊಂಡು ಬಂದು SN Narayana ಸ್ವಾಮಿಯವರ ಮನೆ ಮುಂದ್ಗಡೆ ಬೃಹತ್ತಾದಂತಹ ಹೋರಾಟವೊಂದನ್ನು ನ್ಯಾಯಕ್ಕಾಗಿ ಕಟ್ಟಲೇಬೇಕಿದೆ. ಹೊತ್ತಿ ಉರಿತಾ ಇರೋ ಮನೆ ಇದೆಯಲ್ಲ, ಅದು ಬೆಂದೋಗಿದೆ ನಮ್ಮ ಮನೆ. ಆ ಬೂದಿ ಕೂಡ ಈಗ ನಮ್ಗೆ ಪ್ರಯೋಜನಕ್ಕೆ ಬರ್ತಾ ಇಲ್ಲ. ಅಂತ ಒಂದು ಸ್ಥಿತಿಯಲ್ಲಿ ನಮ್ಮ ಇಡೀ ಪ್ರಜ್ಞೆಯನ್ನ ನಾವು ತಂದು ನಿಲ್ಲಿಸ್ಕೊಂಡಿದ್ದೀವಿ. ಆದ್ರಿಂದಾಗಿ ಬೆಂದ ಬೂದಿಯಲ್ಲೇನೆ ನಾವು ಬದುಕನ್ನ ಕಟ್ಟಬೇಕು ಅಂತ ಒಂದು ಹಾಡನ್ನು ಕೂಡ ನಾನು ಬರೆದಿದ್ದೀನಿ. ಅದು ಕೈವಾರ ನಾರಾಯಣ ಕಾರಂತರವರ ಹಾಡು, ಕಾಗೆ ಕಣ್ಣು ಇರುವೆ ಬಲ ಅನ್ನೋ ನಾಟಕದಲ್ಲಿ ನಾನು ಬರೆದಿದ್ದೀನಿ. ಬೆಂಕಿಯಲ್ಲಿ ಬೇರಿಳಿಸಿ ಬೆಳೆಯಬೇಕಣ್ಣ ಅಂತ ಅವ್ರು ಹೇಳಿದ್ದಾರೆ. ಅವರು ಅದು ಬಹಳ ದೊಡ್ಡ ಅರ್ಥ ಇರೋದು. ಈಗ ಬೆಂಕಿಯೂ ಇಲ್ಲ, ಬೂದಿಯಾಗಿದೆ. ಆ ಬೂದಿಯಲ್ಲಿ ನಾವು ಹೊಸ ಬದುಕನ್ನು ಕಟ್ಕೋಬೇಕಾಗುತ್ತೆ, ಹೊಸ ಎಚ್ಚರವನ್ನು ಕಟ್ಕೋಬೇಕಾಗುತ್ತೆ. ಇದು ನಮ್ಮ ರಾಜಕಾರಣ ಆಗಬೇಕಾಗುತ್ತೆ. ಈ ದಿಕ್ಕಿನಲ್ಲಿ ಪ್ರತಿಯೊಬ್ಬರು ಕೂಡ ಯಾವುದೇ ರೀತಿಯಲ್ಲಿ ಕಣ್ಣುಪಟ್ಟೆಗಳನ್ನು ಇಟ್ಕೊಳ್ಳದೆ, ಯಾಕಂದ್ರೆ ಈಗ ಯಾರು ಮಾಡ್ತಾ ಇದ್ದಾರೆ ಅಂತ ನೋಡ್ತಾರೆ ಹೊರತಾಗಿ ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಯಾರು ಗಮನಿಸ್ತಾ ಇಲ್ಲ. ಯಾವುದೇ ಕಾರ್ಯಕ್ರಮ ಮಾಡಿದ್ರು, ನಾನು ಮೊನ್ನೆ ಈ ಹೊತ್ತಿ ಉರಿಯುತ್ತಿದೆ, ಯಾಕೆ ಸತ್ತಿದೆಯಾ ಬದುಕಿದೆಯಾ ಈ ಸಮಷ್ಟಿ ಪ್ರಜ್ಞೆ ದಲಿತ ಸಮುದಾಯದಲ್ಲಿ ಅನ್ನೋದಕ್ಕೆ ನಾನು ಕಲಿಯೋಕ್ಕೋಸ್ಕರ, ಲಿಟ್ಮಸ್ ಟೆಸ್ಟ್ಗೋಸ್ಕರ ನಾನು ತಿರುಗಿದ್ದೀನಿ ಎಲ್ಲ ಕಡೆಯೂ, ಎಲ್ಲ ಕಡೆಯೂ ನೋಡಿದ್ದೀನಿ. ಇದು ಕ್ಯಾನ್ಸರ್ಗಿಂತಲೂ ದೊಡ್ಡ ರೀತಿಯಲ್ಲಿ ಸಮುದಾಯವನ್ನು ಕಾಡ್ತಾ ಇದೆ, ಕಾರ್ಯಕರ್ತರನ್ನ ಕಾಡ್ತಾ ಇದೆ, ನಾಯಕರನ್ನ ಕಾಡ್ತಾ ಇದೆ. ಈ ರೋಗವನ್ನ ಕೂಡಲೇ ನೀವು ಅರ್ಥ ಮಾಡಿಕೊಂಡು ಕಿತ್ತಾಕೊಳ್ಳದೆ ಇದ್ರೆ ನೀವು ಮೈನಸ್ ಆಗ್ತೀರಿ. ಮುಂದಿನ ಭವಿಷ್ಯದಲ್ಲಿ ಖಂಡಿತವಾಗಿಯೂ ಕೂಡ ನಿಮ್ಮನ್ನು ಒಬ್ಬರು ಕೂಡ ನೆನೆಯದಷ್ಟು ಅಪರಾಧಿಗಳ ಸ್ಥಾನದಲ್ಲಿರ್ತಾರೆ ಕಲಾವಿದರನ್ನ ಮತ್ತು ಬರಹಗಾರನ ಅನ್ನೋದಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ಕಲಾವಿದರು, ಹಾಡುಗಾರರು, ಬರಹಗಾರರು ಕಣ್ಣುಗಳು, ಒಂದು ಸಮುದಾಯದ ಕಣ್ಣುಗಳವರು, ಮುಂದಾಗದನ್ನು ನೋಡುವಂಥವ್ರು ಅವರು. ಈಗ ಅವ್ರು ನಾವು ನೋಡೋದೇ ಇಲ್ಲ, ನಮ್ಗೆ ಈ ದಿಕ್ಕಿನ ನೋಡೋದೇ ಬೇಕಾಗಿಲ್ಲ ಅಂತ ಹಾಕೊಂಡಿದ್ರೆ ಏನಾಗ್ಬೋದು, ಯಾರು ಅಪರಾಧಿಗಳಾಗ್ಬೋದು? ಆದ್ರಿಂದಾಗಿ ಕಟಕಟೆಯಲ್ಲಿ ನಿಲ್ಲಬೇಡಿ ಕಲಾವಿದರೇ, ಹಾಡುಗಾರರೇ, ಬರಹಗಾರರೇ. ಕಾಲ ಕಳೀತಾ ಇದೆ. ಒಂದು ಪ್ರತ್ಯೇಕವಾದಂತಹ ದಲಿತ ರಾಜಕೀಯ ಅಸ್ಮಿತೆ ಮಾಡಿದ್ರೆ ಮಾತ್ರ ನಾವು ಇಷ್ಟು ವರ್ಷ ಕಾಲ ನಡೆಸ್ಕೊಂಡು ಬಂದಿರುವಂತಹ 50 ವರ್ಷಗಳ ದೀರ್ಘ ಹೋರಾಟದ ಕಾವು ಉಳಿತದೆ, ಇಲ್ಲಾಂದ್ರೆ ಇಲ್ಲ. ಆ ಕಾರಣಕ್ಕಾಗಿ ನಮ್ಮ ಭವಿಷ್ಯದ ಮಕ್ಕಳನ್ನು ನಾವು ಮುಂದಿನ ಭವಿಷ್ಯಕ್ಕೆ ಬೇಕಾದ ದಲಿತ ಚಳುವಳಿಯನ್ನು ಕಟ್ಟೋದಕ್ಕೆ ತಯಾರು ಮಾಡಬೇಕಾಗುತ್ತೆ. ಅದಕ್ಕೆ ಬೌದ್ಧಿಕತೆ ಒಂದೇನೆ ಉಳಿದಿರೋ ದಾರಿ.
ಗನ್ನಲ್ಲ, ಪೆನ್ ಮಾತ್ರ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಓದಿ, ಓದಿಸಿ, ಸಂರಕ್ಷಿಸಿಕೊಳ್ಳಿ. ಇದು ನಾನು ಹೇಳಿರೋ ಮಾತಲ್ಲ, ಡಾಕ್ಟರ್ ಸಿದ್ದಲಿಂಗಯ್ಯನವರು ಹೇಳಿರೋ ಮಾತು. ಈಗ ಬರೆಯುವುದೊಂದೇ ಉಳಿದಿರುವಂಥ ದಾರಿ, ಈಗ ನಾವು ಸೃಜನಶೀಲರಾಗುವುದೇ ಉಳಿದಿರೋ ದಾರಿ. ಆ ಕಾರಣಗಳಿಗಾಗಿ ಇದುವರೆಗಿನ 30 ವರ್ಷಗಳ ಚಳುವಳಿಯ ಹೆಜ್ಜೆ ಗುರುತುಗಳನ್ನು ನಾನು ನೋಡ್ತಾ ಬರ್ತಾ ಇದ್ದೀನಿ. ನಾನು ಯಾವತ್ತೂ ಕೂಡ ಯಾವಾಗಾದ್ರೂ ಅಗತ್ಯ ಇದ್ದರೆ ಮಾತ್ರ ಏನಾದರೂ ಹೇಳಬೇಕಾದಾಗಷ್ಟೇ ನಾನು ಹೇಳಿದ್ದೀನಿ. ಇದು ಕೊನೆಯದಾಗಿ ಮರಣ ಸಂದೇಶ ಅನ್ನೋ ರೀತಿಯಲ್ಲಿ ನಾನು ಹೇಳ್ತಾ ಇದ್ದೀನಿ. ನಿಮ್ಮ ನಿಮ್ಮ ಸಾವನ್ನ, ನಿಮ್ಮ ಪ್ರಜ್ಞೆಯ ಸಾವನ್ನ ನೀವೇ ತಡೆಗಟ್ಕೊಳ್ಬೇಕು. ಇನ್ನೊಬ್ಬರು ಬಂದು ನಿಮ್ಮ ಪ್ರಜ್ಞೆಯ ಸಾವನ್ನ ತಡೆಗಟ್ಟುವುದಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಏನಿದೆ ಇದು ನಿಜವಾದಂತಹ ಒಂದು ದಿಕ್ಕಿಗೆ ನಮ್ಮ ಕಲಾವಿದರನ್ನ ಜಾಗೃತಗೊಳಿಸೋದಕ್ಕಾಗಲಿ ಅಂತ ಆಶಿಸ್ತೀನಿ. ಯಾಕೆಂತಂದ್ರೆ ನಮಗೂ ಒಬ್ಬಗೊಲ್ಲಳ್ಳಿ ಪ್ರಸಾದ್ಗೆಲ್ಲ ಬರಬೇಕಾಗಿರೋದು ಹಲವು ರೀತಿಯ ಮನಸ್ಸುಗಳಿಗೆ, ಶಕ್ತಿಗಳಿಗೆ ಅದು ಬರಬೇಕಿತ್ತು. ಒಪ್ಪಗಲ್ ಪ್ರಸಾದ್ಗೆಲ್ಲ ಬರಬೇಕಾಗಿರೋದು. ಆದ್ರಿಂದಾಗಿ ಇದು ಸಮಷ್ಟಿಗೆ ಸಲ್ಲಬೇಕಾಗಿರೋದು. ಈಗ ಅನಿವಾರ್ಯವಾಗಿ ಒಬ್ಬೊಂದು ವ್ಯಕ್ತಿಗೆ ಸಲ್ತಾ ಇದೆ. ಆ ವ್ಯಕ್ತಿಗೆ ಸಲ್ಲೋದು ಕೂಡ ನಮ್ಮೆಲ್ಲರಿಗೂ ಸಲ್ತಾ ಇರುವಂಥ ಗೌರವ ಅನ್ನೋ ರೀತಿಯಲ್ಲಿ ಪ್ರೀತಿ ಮತ್ತು ಅಭಿಮಾನದಿಂದ ನಾವು ಅದನ್ನು ಕಾಣಬೇಕು. ಅಷ್ಟೇ ಕ್ರಿಟಿಕಲ್ ಆಗೂ ಕೂಡ ನಾವು ಇರಬೇಕಾಗುತ್ತೆ ರಾಜಕೀಯ ಪ್ರಜ್ಞೆಯಲ್ಲಿ. ಯಾಕಂದ್ರೆ ನಮ್ಮೆಲ್ಲರಿಗಿಂತ ದೊಡ್ಡದು ನಮ್ಮ ರಾಜಕೀಯ ಪ್ರಜ್ಞೆ. ನಮ್ಮ ರಾಜಕೀಯ ಪ್ರಜ್ಞೆಯೇ ನಮ್ಮ ತಾಯಿ. ಆ ತಾಯಿಯನ್ನು ನಾವು ಯಾವತ್ತೂ ಕೂಡ ದೋಷಪೂರ್ಣಗೊಳಿಸ್ಕೋಬಾರ್ದು ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. Thank you. ಕೊಳಚೀಕರಣಕ್ಕೆ ಗೆಟವೈಸೇಷನ್ ಅಂತ ಕರೀತಾರೆ. ಯಾಕಂದ್ರೆ ಇದು ನೀವು ಒಂಚೂರು ಪ್ರಜ್ಞೆನ ಬಳಸ್ಕೊಂಡ್ರೆ ಮಾತ್ರ ಈ ಪದಗಳಿಗೆ ಅರ್ಥ ಗೊತ್ತಾಗುತ್ತೆ. ಗೆಟವೈಸೇಷನ್ ಅಂತ ಕರೀತಾರೆ. ಅಂದ್ರೆ ವಿದ್ಯೆಯನ್ನ ಕೊಳಚೀಕರಣಗೊಳಿಸಲಾಗ್ತಾ ಇದೆ. ನಮ್ಮ ಮುಂದಿನ ಮಕ್ಕಳ ರೀತಿ ನಾವು ಬಹಳ ದೊಡ್ಡ ರೀತಿಯ ಪ್ರತಿರೋಧವನ್ನು ಕಟ್ಟಬೇಕು. ಅದು ನಮ್ಮ ರಾಜಕೀಯ ಪ್ರಜ್ಞೆ ಆಗಿದೆ. ಇಂತಹ ಒಂದು ಹೋರಾಟದ ಮಾದರಿಯನ್ನು ನಾವು ತಿಳ್ಕೋಬೇಕು ಅಂತಂದ್ರೆ ಅಮೆರಿಕಾದಲ್ಲಿ ಕಪ್ಪು ಜನರ ಹೋರಾಟ ಅಂತ ಒಂದು ಮಹಾನ್ ವಿಮೋಚನೆಯ ಹೋರಾಟ ನಡೀತಾ ಇದೆ. ಅದನ್ನು ತಿಳ್ಕೋಬೇಕು. ಆವಾಗ ಗೊತ್ತಾಗುತ್ತೆ ನಾವು ಕರ್ತವ್ಯದಲ್ಲಿ ಯಾಕೆ ಇಷ್ಟೊಂದು ತಿಳುವಳಿಕೆಗಳಲ್ಲಿ, ನಡೆಗಳಲ್ಲಿ ಮಿತಿಗೊಂಡಿದ್ದೇವೆ. ಇರಲಿ, ಈಗ ಇದೆಲ್ಲ ಕೂಡ ನನಗೊಂದು ಪ್ರಶ್ನೆ. ಹೌದು, ನನ್ನೊಂದು ಪ್ರಶ್ನೆ ಇದೆ. ಯಾಕೆ ಕಲಾವಿದರಾದವರು, ಹಾಡುಗಾರರಾದವರು ಈ ಸನ್ನಿವೇಶಕ್ಕೆ ಸರಿಯಾದ ಯಾಕೆ? ಈ ಪ್ರಶ್ನೆನ ನಾನು ಕೇಳಲ್ಲ, ಅವ್ರಿಗೆ ಅವರೇ ಹಾಕೋಬೇಕು. 1990ರವರೆಗೂ ಕೂಡ ಈ ರೀತಿ ಇರಲಿಲ್ಲ. ಕಲಾವಿದರಾದವರು, ಬರಹಗಾರರಾದವರು, ಹಾಡುಗಾರರಾದವರು ಒಂದು ಕ್ಷಣವೂ ಕೂಡ ಇಂಥ ಅನ್ಯಾಯವನ್ನು ಸಹಿಸದೆ ಬೀದಿಗಿಳಿತಾ ಇದ್ರು. ಆದರೆ ಇವತ್ತು ಹಾಡುಗಾರರು ಇಳಿತಾರೆ. ನೀವೇ ಹಾಕೋಬೇಕಾದ ಪ್ರಶ್ನೆ, ಇನ್ನೊಬ್ಬರು ಹಾಕಬೇಕಾದ ಪ್ರಶ್ನೆ ಅಲ್ಲ.
ನನಗೆ ಗೊತ್ತಿರುವ ಹಾಗೆ ಹಿಂದೆ ಈ ಹಾಡುಗಾರರ ಪಾತ್ರ ಇತ್ತಲ್ಲ, 90ರವರೆಗೆ ದಲಿತ ಚಳುವಳಿಯಲ್ಲಿ ಹಾಡಿದಂಥ ದಲಿತ ಕಲಾಮಂಡಳಿಯ ಹಾಡುಗಾರರಿದ್ದಾರಲ್ಲ, ಅವರು ಎಂಥ ಚಾಲಕ ಶಕ್ತಿಯಾಗಿದ್ರು ಅಂದ್ರೆ ಅವರು ನಿಜಕ್ಕೂ ಕೂಡ ಹಾರ್ಸ್ ಪವರ್, ಕುದುರೆಗಳನ್ನ ರಥಕ್ಕೆ ಕಟ್ಟಿದಂತ ಶಕ್ತಿಯಾಗಿದ್ರು ಅವರು. 90 ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, 90ರಿಂದ ಆಚೆಗೆನೆ ನಮ್ಮೆಲ್ಲ ರೀತಿಯ ಅಧಪತನ ಮತ್ತು ಅವನತಿ ಮತ್ತು ಸರ್ವನಾಶಕ್ಕೆ ಬಾಗಿಲು ತೆರೆದಿದ್ದು ಜಾಗತೀಕರಣ ಆರಂಭ ಆಗಿತ್ತು. ಆ ಜಾಗತೀಕರಣದ ಭಾಗವಾಗಿಯೇ ಮೊದಲು ಅವ್ರು ಏನು ಯೋಚನೆ ಮಾಡಿದ್ರು ಅಂತಂದ್ರೆ, ಏನು ಮಾಡಿದ್ರೆ ಈ ಪ್ರತಿರೋಧ ಶಕ್ತಿಯನ್ನ ಕಿತ್ತಾಕ್ಬೋದು ನಾವು ಅಂತ. UPA government, Congress government, UPA government ಇರುವಾಗಲೇ ಇದು ನಡೆದಿದ್ದು, ಅದನ್ನ ಹೇಳ್ತಾ ಇದ್ದೀನಿ ನಾನು. ಅವ್ರಿಗೆ ತಲೆನೋವಾಗಿತ್ತು. ಯಾಕೆ ತಲೆನೋವಾಗಿತ್ತು ಅಂತಂದ್ರೆ, ಉನ್ನತ ವಿದ್ಯಾಸಂಸ್ಥೆಗಳಲ್ಲಿದ್ದಂಥ ಪ್ರೊಫೆಸರ್ಗಳು ಮತ್ತು ಅಲ್ಲಿದ್ದಂಥ ಬೋಧಕ ವರ್ಗ ಬಂದೂಕ ಹಿಡಿಯುವುದಕ್ಕೆ ಅಲ್ಲಿಂದ ಕಾರ್ಯಕರ್ತರನ್ನು ತಯಾರು ಮಾಡಿ ಕಳಿಸ್ತಾ ಇದ್ರು. ಹೋರಾಟಗಳಿಗೆ ಅಲ್ಲಿಂದ ನಾಯಕರನ್ನು ತಯಾರು ಮಾಡಿ ಕಳಿಸ್ತಾ ಇದ್ರು. ಅವ್ರಿಗೆ ಗೊತ್ತಾಯ್ತು, ಭಾರತ ದೇಶದಲ್ಲಿ ಪ್ರತಿರೋಧವನ್ನ ಈ ರೀತಿಯಲ್ಲಿ ಕಟ್ತಾ ಇದ್ರೆ ಪ್ರಭುತ್ವಗಳು ಏನನ್ನೂ ಮಾಡುವುದಕ್ಕೆ ಸಾಧ್ಯವಾಗಲ್ಲ ಅಂತ ಗೊತ್ತಾಯ್ತು. ಆ ಕಾರಣಕ್ಕಾಗಿ ಏನ್ ಮಾಡಿದ್ರು ಅಂತಂದ್ರೆ, ಅವರನ್ನ ಭ್ರಷ್ಟಗೊಳಿಸೋದು ಹೇಗೆ ಅಂತ ಯೋಚನೆ ಮಾಡಿದ್ರು. ಯಾವ ರೀತಿ ಭ್ರಷ್ಟಗೊಳಿಸ್ಬೋದು? ಆನಂದ್ ತೇಲ್ತುಂಬಡೆಯನ್ನ ಜೈಲಿಗೆ ಕಳಿಸಿದಂಗೆ ಜೈಲಿಗೆ ಕಳಿಸಿ ಅವರ ಪ್ರತಿರೋಧವನ್ನ ಅಡಗಿಸುವುದಕ್ಕೆ ಸಾಧ್ಯವಿಲ್ಲ ಅಂತ ಅವ್ರಿಗೆ ಗೊತ್ತು. ಮತ್ತೆ ಯಾವ ರೀತಿ ಇವರನ್ನು ಬಗ್ಕೊಡಿಬೋದು? ಅದಕ್ಕೆ ಅವ್ರೇನ್ ಮಾಡಿದ್ರು ಅಂದ್ರೆ, ಅದುವರೆಗೂ ಕೂಡ ಅವ್ರಿಗೆ ವೆಸ್ಪಾ ಸ್ಕೂಟರ್ ಅಂತ.